ಯಸದಿ ಓದ್ಲಕ್ಕ? ಓದ್ಲಾ ಅಲಿಯ? ಹ್ಞೂ, ಓದ್ಲು ಕನಕ. ಇರು ಇರು, ಹೋಗು ಸುಮ್ಕಿರವ ಆಮೇಲೆ ಅಂದೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ ತಗೆ. ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಒಂಟೆ ಓದ್ಲು. ಪದ್ಮ ಅವಳು ಓದ್ಲು, ಹೋಯ್ಕಿಲ್ವ ಅವಳು? ಓದ್ಲು. ಪದ್ಮಂಜ ಎಸದಿ ಜೊತೆ ಹೋಗ್ನಿಲ್ಲ, ಗಂಡನ್ ಕರ್ಸ್ಕೊಂಡಿದ್ಲು, ಓದ್ಲು ಕನಕ. ಅವಳು ದುರಂಕಾರಕ್ಕೆ ಬೆಂಕಿ ಕ. ನನಗೆ ಮಾತಾಡ್ಬಾರ್ದು ಮಾತಾಡ್ತಾಳಲ್ಲಕ್ಕ ಇವಳು. ಹೋಗೋ ಹೊತ್ನಲ್ಲಿ ಮಾತಾಡ್ಸ್ದಂಗೆ ಹೋಗಾಳೆ. ಓಲ್ ಹಾಕು, ಓಲಿ ಓಲಿ, ಆಮೇಲೆ ನೋಡ್ಕತೀನಿ ಅವ್ರ ಹೊತ್ಕೇನಿ ಎಷ್ಟು ದಿಸ್ಕಂಟಾದಳು. ಹಾಲಿ ಅವಳೆಯ ಅವಳೇ ಹಾಲಿ, ಅವಳು ಕೂಡಲೇ ಚೆನ್ನಾಗಿರ್ಲಂತೆ. ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಕಣಕ, ಯಾರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು. ಯಾಕೆ, ಏನಾಯ್ತು? ಯಾಕಕ್ಕ, ಯಾಕೆ ಜಗ್ಗಿಗ್ಲಾಡ್ಕಂಡ್ರ? ಏನು ಜಗಳಾಡವಕ್ಕ? ಅಲ್ಲ, ಮತ್ತೆ ಹೆಂಗೆ ಅಂತ ಇದಿ? ಯಾಕೆ, ಏನಾಯ್ತು? ಯಾಕೆ ಸಾವಿತ್ರಕ್ಕ? ಸುಮ್ಮನಿರು ನೀನು, ಸುಮ್ಮನೆ ದುಡ್ಕಕ್ಕೆ ಹೋಗ್ಬೇಡ ನೀನು, ಏನು ಮಾತಾಡಬೇಡ. ಯಾಕೆ ಮಾತಾಡಿ ನಿಷ್ಠುರ ಅದು ಯಾಕೆ ನೀನು? ಸುಮ್ಕಿರಕ್ಕ. ಅಯ್ಯೋ, ಅವ್ರಿಗೆ ನಮ್ಮ ಮನೆ ತಗ ಬತ್ತಿರೋದಕ್ಕೆ ಕಣ್ಣು ಕಣಕ್ಕ, ಅವ್ರಿಗೆ ನಮ್ಮ ಮನೆ ತಗ ಬತ್ತಿರೋದಕ್ಕೆ ಕಣ್ಣು. ನೀನು ಏನಾರು ಹೇಳು, ಅವ್ರಿಗೆ ಅದೇ ಅದೇ ಒಂದು ಕಾರಣಕ್ಕೆ ಅವ್ರಂಗೆ ಆಡ್ತಾ ಇರೋದು. ನೀನು ನಮ್ಮ ಮನೆ ತಗ ಬರೋದ್ರೆ ನೀನಂತೂ ಇರಕ್ಕಿಲ್ಲ. ಅವಳ ಅದಕ್ಕೆ ಕೋಪ ಮಾಡ್ಕೊಂಡಳೆ ನಾಕು ಗೊತ್ತಿಲ್ವಾ? ಹಂಗಂತಿದ್ಲು ಅಂತಲೇ ಸುದ್ದಿ ಮುಂದ್ಗಡ್ಲೆ ಅವ್ರ ಮನೆ ತಕ ಹೋಗ್ಬೇಡ ಅಂತ ಹಂಗಂತಿದ್ಲು. ಯಸದಿನೂ ಬೈತಿದ್ಲು, ಯಾಕೆ ಸಾವಿತ್ರಕ್ಕನ್ನ ಕರ್ಕೊಂಬಂದು ಕರ್ಕೊಂಬಂದು ಕುಣ್ಸಿಸ್ಕೊಂಡಿರಿ ನೀವು, ಏನು ಬುದ್ಧಿಲ್ವ ನಿಮಗೆ? ಪಾಪ ಸಾವಿತ್ರಕ್ಕಂಗೆ ಪದ್ಮ ಬೈತಿದ್ಲು ಅಂತಿದ್ಲು ಕನಕ. ಅದೇ ಕಕ್ಕ, ಕೇಡು ಕೇಡು ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅನ್ನಕ್ಕಿಲ್ವಾ, ಹಂಗೆ ಕೇಡು ಬಂದಳಂಗೆ ಆಡ್ತಾಳೆ. ಅಯ್ಯೋ ಸುಮ್ಮನಿರು, ಅವ್ವ ಮಗಳು ಅನ್ನೋದು ಬಿಟ್ಟು ಹೋದದಕ್ಕ. ನಾವಾರೇ ಬೇಕಾರೆ ಬಿಟ್ರು ಆಯ್ತದೆ, ನಮ್ಮನ್ನು ಬಿಟ್ರು ಆಯ್ತದೆ, ನೀನು ಅವಳನ್ನು ಬಿಟ್ರೆ ಆದದ ಏನೋ. ಹೇಳ್ಕೊಟ್ಟವಳೆ ಅವ್ರೊತ್ತಿಗೆ ಚಾಡಿ ಮಾತಾ, ಅದನ್ನ ಕೇಳ್ಕೊಂಡಂಗೆ ಕುಣಿತಾವಳೆ. ಸುಮ್ಕಿರತ್ತಾಗೆ, ನೀನೇನು ಮಾತಾಡಕ್ ಹೋಗ್ಬೇಡ ಕನಕ ನೀನು ಸಾವಿತ್ರಕ್ಕ. ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ, ಏನು ಮಾತಾಡಕ್ ಹೋಗ್ಬೇಡ. ಮಾತಾಡ್ಸ್ ಕಳ್ಸುವೆ, ಆಮೇಲೆ ಬೇಜಾರು ಮಾಡ್ಕೊಂಡು ಹೋದ್ಲೋ ಹೆಂಗೋ. ಯಾಕಕ್ಕ ನಮ್ಮಿಂದ ಯಾಕೆ ನೀನು ನಿಷ್ಠುರ ಅದಿ ನೀನು? ನಮ್ಮ ಮನೆ ತಗ ಬರೋದು ಅವಳಿಗೆ ಇಷ್ಟ ಇಲ್ಲ ಕನಕ, ಅವಳಿಗೆ ನಮ್ಮ ಮನೆ ತಗ ಬರೋದು ಅವಳಿಗೆ ಇಷ್ಟ ಇಲ್ಲ. ಯಾಕೆ ಹಂಗೆ ಆಡಾಳು? ಆಗ ಅಷ್ಟು ಚೆನ್ನಾಗಿದ್ಲು, ಈಗ ಯಾಕಕ್ಕ ಹಿಂಗೆ ಆಡ್ತಾ ಇದ್ದಾಳು ಪದ್ಮ? ಒಂದು ಅರ್ಥ ಆಯ್ತಲ್ಲ ಕಣು ಹೋಗತ್ತಾಗೆ, ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ ಏನು ಅಂದ್ಬಿಟ್ಟು. ಅಯ್ಯೋ ಕಾಣೆ. ಅಲ್ಲ ಕನಕ, ನಮ್ಮ ಪದ್ಮಗೆ ಮಾನ ಮರ್ವದಿಲ್ವಕ್ಕ? ಮಾನ ಮರ್ವದಿ ಹುಟ್ಟಿಲ್ವ ಇವಳು? ಇವಳು ಎತ್ತಿಗೆ ಬೆಂಕಿ ಕ. ತಲೆ ಮುಂದೆಲ್ಲ ಹೊಡೆದ ಹಿಡ್ಕೊಂಡು ಹೊಡೆದಾಡ್ತಾ ನಿಂತ್ಕೊತಿದ್ರು ಅದಕ್ಕೆ ನಾದಿನವೇ. ಇವತ್ತು ಇವತ್ತು ಅದಕ್ಕೆ ಮೇಲೆ ಪ್ರೀತಿ ಉಕ್ಕರಿತದೆ ಅವಳಿಗೆ, ಅವಳಿಗೆ ನಾದಿನಿ ಮೇಲೆ ಪ್ರೀತಿ ಉಕ್ಕೇರಿತದೆ. ಎಷ್ಟು ದಿವ್ಸ ಕಾಟಿದ್ದಳು ಇರಲಿ ಸುಮ್ಕಿರೋರು, ಅದಕ್ಕೆ ಕೈಲಿ ಮಾಡಿಸ್ಕೊಂಡು ಅವಳ ಕೈಲಿ ಮಾಡಿಸ್ಕೊಂಡು ಇರ್ಲಾಕಕ್ಕ. ಈ ನಮ್ಮ ಅವ್ವ ಮೊದಲೇ ಮತ್ಕೆ ಇಷ್ಟೆಲ್ಲ ಹೊಟ್ಟೆ ಉರಿಸ್ತಾವಳೆ ಅನ್ಕೊಂಡು ಯತ್ನೆ ಮಾಡ್ಕೊಂಡು ಅವಳು ಇರ್ದನೆ ಬಿಟ್ಟು ಅವಳು ಎಷ್ಟು ಸತಿ ಹೇಳಿದ್ ನಾನು, ನನ್ನ ಮಾತಿಗೆ ಬೆಲೆ ಇಲ್ದಂಗೆ ಓದ್ಲಲ್ಲಕ್ಕ. ಹೋಲಿ ಬಿಡಕ್ಕ, ನನ್ನ ತಲೆಗೆಲ್ಲ ಕೆಡ್ಸ್ಕೊಳಕಿಲ್ಲಕ್ಕ ನಾ ನಿಂಗಕ್ಕ. ಅಯ್ಯೋ ಸಾವಿತ್ರಕ್ಕ, ಸುಮ್ಕಿರತ್ತಗೆ. ಕ್ವಾಪ ಅನ್ನೋದು ಪಾಪಿ, ಸುಮ್ಕಿರಕ್ಕ ತಗೆ. ಇನ್ನೇನು ಮಾಡಿಯೇ? ಏನೋ ತಿಳುವಳಿಕೆ ಇಲ್ಲ, ಮಾತಾಡ್ತಾವ ಅವು. ಅವ್ರ ಕೂಟ ನೀನು ನಿಂತ್ಕೊಂಡಿಯಾ? ಸುಮ್ನಿರದಾಗೆ, ಸುಮ್ಮನೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಯಾವ್ದಕ್ಕೂ. ಸುಮ್ನಿರಕ್ಕ ತಗೆ, ಅವಳೇ ಸರಿ ಆಯ್ತಾಳೆ. ಯತ್ನೆ ಮಾಡ್ತಾಳೆ ಕುತ್ಕೊಂಡು, ಆಗ ಗೊತ್ತಾಯ್ತದೆ, ಸುಮ್ಕಿರು. ಏನಕ್ಕ ಏನಕ್ಕ ಯತ್ನೆ ಮಾಡೋದು ಅವಳು? ಯತ್ನೆ ಮಾಡ್ತಾಳೆ, ಯತ್ನೆ ಅವಳು. ಓಲಿ ಸುಮ್ಕಿರು. ನಮ್ಮ ಮನೆ ತಗ ಬಂದು ಬಂದು ಕುತ್ಕೊತಿದ್ದಲ್ಲ, ಅದಕ್ಕೆ ಹಂಗೆ ಅಂತವಳೆ. ಏನೋ ಕ್ವಾಪಕ್ಕಂಗೆ ಅಂದವಳೆ. ಹಿಂಗೆ ನಮ್ಮವ್ವ ಹೋಗಿ ಹಿಂಗೆ ನುಗ್ಗೆ ಮರದಿಂದ ಬಿದ್ದಿ ನಡ ಮುರ್ಕೊಂಡವಳಲ್ಲ, ಕ್ವಾಪಕ್ಕಂಗೆ ಅಂತಾಳೆ. ಅಂದ್ರ ಅನ್ಕತಾಳೆ, ಸುಮ್ಕಿರಕ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ನಿರು ಅಂದ್ರ ಅಂತಾಳೆ. ಅಯ್ಯೋ, ಏನು ಮಾಡಿ ಇನ್ನೇನು ಮಾಡಿ, ಮಾತಾಡ್ತಾವ ಅವಕರ ತಿಳುವಳಿಕೆ ಇಲ್ಲ. ನೀನು ಹಂಗೆ ಹೇಳಿ ಅವಳು ಕೊಟ್ಟು ನಿಂತ್ಕೊಂಡು ಸುಮ್ನಿರು ಅಂದ್ರು ಅಂತಾಳೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ನಿರಕ್ಕ ನೀನು. ನಿಯತಿಲ್ ನಾಯಕ ಸುಮ್ಕಿರು, ನಿಯತಿಲ್ ನಾಯಕನಕ್ಕ ನನ್ನ ಮಗಳು. ಅಯ್ಯೋ ಓಲಿ ಸುಮ್ಕಿರು ಸೈತ್ರಕ್ಕ, ಸುಮ್ಕಿರು ಆಯ್ತು. ಇನ್ನೇನು ಮಾಡಿ? ಹಂಗಲ್ಲ ಕನಕ ಹೇಳೋದು. ಅವತ್ತು ನನ್ನ ಗಂಡನ್ ತಿಥಿಯ ನೀವು ಓಡಾಡ್ಕ ಮಾಡಿಲ್ಲ ಅಂದಿದ್ರೆ ನನ್ಗೆ ಯಾರಕ್ಕ ದಿಕ್ಕಿದ್ರು? ಅವ್ರ ಅಣ್ಣವ್ರ ಅತ್ತಿಗೆನ ಬಿಟ್ಬಿಟ್ಟು ಹೋಗಿದ್ರು. ಇವತ್ತು ಆಯ್ತು ಸುಮ್ಕಿರು. ಸುಮ್ಕಿರು ಸಾಯ್ತ್ರಕ್ಕ ಅತ್ತಾಗೆ, ಅವೆಲ್ಲ ಮಾತಾಡಕ್ ಹೋಗ್ಬೇಡ. ಏನಕ್ಕ ಹೇಳೋದು ನೀನು ಮಾತಾಡ್ಬೇಡ ಅಂತ? ನನ್ಗೆ ಎಷ್ಟಕ್ಕ ಮನ್ಸು ನೋಯಕ್ಕಿಲ್ಲ, ನನ್ಗೆ ಎಷ್ಟು ಮನ್ಸು ನೋಯಕ್ಕಿಲ್ಲ. ನಿಮ್ಮ ಮೇಲೆ ಅನ್ಯಾಯ ಆಡಿದ್ರೆ ದೇವ್ರು ನನ್ಗೆ ಭಗವಂತ ಒಳ್ಳೇದು ಮಾಡೋಣ ಹೇಳ್ತೀಯಲ್ಲ ನೀನು. ಭಗವಂತ ಒಳ್ಳೇದು ಮಾಡೋಣಕ್ಕ ನಮಗೆ. ತಿನ್ನೋ ಅನ್ನ ಅನ್ನ ಕೊಟ್ಟ ನಮ್ಗೆ ತಿನ್ನಕ್ಕೆ ನೀ ಎದ್ ಬೇಡ್ವಕ್ಕ? ಅವತ್ತು ನಮ್ಮ ಅಪ್ಪನ ತಿಥಿ ಮಾಡ್ಬಿಟ್ಟು ಹೋಗಿಲ್ಲ. ಸುಮ್ಕಿರ ಆಯ್ತು ಬಿಡಕ್ಕ, ಬಿಡಕ್ಕ, ಸುಮ್ಮನಿರಕ್ಕತ್ತಾಗ. ಅದನ್ನೇ ಮಾತಾಡ್ಬೇಡ ನೀನು, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು ನೀನು. ಸುಮ್ಮನಿರು ಸೈತ್ರಕ್ಕ, ಆಯ್ತು ಇರ್ಲಿ, ಸುಮ್ಮನಿರು ಸುಮ್ಮನಿರು. ಏನಕ್ಕ ಸುಮ್ಮನಿರ ನಾನು? ನನಗೆ ಎಷ್ಟು ಕಿಚ್ಚು ಅನ್ಸಕ್ಕಿಲ್ವಕ್ಕ, ಎಷ್ಟು ಕಿಚ್ಚು ಅನ್ಸಕ್ಕಿಲ್ಲ. ಏನು ಇವರೇ ಸರಿ ಅಕ್ಕ, ನಾವೇ ಸರಿ? ಕರಮ್ಗೆಡಿಗಳು ನಮ್ ನಿಂಗೆ ಹೊಟ್ಟೆ ಉರಿಸ್ತಾರಲ್ಲ, ನಾವೇ ಸರಿಯಾ? ನಾವೇ ಸರಿ ಅಕ್ಕ, ನಾವೇ ಸರಿಯಾ? ಅಯ್ಯೋ ಆಯ್ತು ಸುಮ್ಮನಿರಕ್ಕ. ಏನು ಸುಮ್ಮನಿದಾರಕ್ಕ, ಏನು ಸುಮ್ಮನಿದಾರ? ಹೋಯ್ತೀನಿ ಅವ್ರ ಊರಿಗೆ, ಹೋಗ್ಬಿಟ್ಟು ಒಪ್ಸಿಟ್ಟು ಬರ್ತೀನಿ. ಪದ್ಮನ್ ಗಂಡನ್ಗೆ ನಾನು ಒಪ್ಸ್ನಿಲ್ಲ. ಅಯ್ಯೋ ಹ್ಞೂ, ಅವ್ರಿಗೆ ಬರೀ ಒಪ್ಸಕ್ ಹೋಗು, ಎಲ್ಲರಿಗೂ ಗೊತ್ತಾಲಿ. ಅಯ್ಯೋ ಸುಮ್ಮನಿರು, ಎಷ್ಟು ಹೇಳಿದ್ರು ನೀನು ಕೇಳೋಲ್ಲ ನೀನು, ಯಾಕೆ ಒಪ್ಸಕ್ ಹೋದ್ಯಾಕ? ಅಳಿ ಅಗ್ರ ನೋಡ್ಕೊಂಡ್ರೆ ಆಮೇಲೆ ಸುಮ್ಮನಿರ್ ಬೇಡ, ಏನು ಒಪ್ಸೋದು ಬೇಡ ಬಿಡೋದು ಬೇಡ ಅಕ್ಕ. ಅವಳಿಗೆ ತಪ್ಪು ಅರ್ವಾದ್ಮೇಲೆ ಅವಳೇ ಬತ್ತಾಳೆ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಳಕ್ ಹೋದ್ಯಾಕ ನೀನು? ಏ ಒಳ್ಳೆ ಮಾಡಕ್ಕೆ ಕೆಲ್ಸ ಇಲ್ಲ ನಿನ್ಗೆ ಕಣ್ ಹೇಳು ನಿನಗೆ. ಸುಮ್ಮನಿರು ಸಾವಿತ್ರಕ್ಕ, ಸುಮ್ಕಿರು. ಪಾಪ ಅನ್ನೋದು ಪಾಪಿ, ನೀನು ಹೋಗಿ ಹೇಳೋದು, ಪದ್ಮನ್ ಗಂಡ ದುಡುಕ್ಬಿಡೋದು, ಅದು ಯಾಕೆ ಬೇಕು? ಏನು ಮಾಡಕ್ಕೆ ಕೆಲ್ಸ ಇಲ್ಲ ನಿನಗೆ, ಸುಮ್ ಕುತ್ಕೊ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಬೇಡ ಕನಕ, ಬೇಡ ಬೇಡ, ಆ ಕೆಲ್ಸವೂ ಬೇಡ, ಸುಮ್ನಿರು ನೀನು. ಇಲ್ಲಿ ಉಗಿಲಿ ಸುಮ್ಕಿರಕ, ಉಗ್ದಾಗ್ಲೇ ಗೊತ್ತಾಗೋದು ಕಣ, ಅವನ ಕೈಲಿ ಉಗಿಸ್ದಾಗ್ಲೇ ಗೊತ್ತಾಗೋದು ಇವಳಿಗೆ. ಓಹೋ, ಮಳ್ಳಿಯಾಗೆ ಅದು ಏನಂದ್ಲ ಕಡೆ ಬಂದ್ರು, ಬಂದ್ಬಿಟ್ಟು ಪಾಪ ಪಾಯಿ ತರಕಾರಿ ವ್ಯಾಪಾರಕ್ಕೆ ಹೊಂಟಿತ್ತೇನೋ, ಅಷ್ಟ ಫೋನ್ ಮಾಡಿ ತೊಡಗಲಿ ಆಗ ಬಂದದೆ. ಅದಕ್ಕೆ ನಾನು ಏನೋ ಹಿಂಗೆ ಪಾಪ ಆತತ್ರ ಹೋಗೋರ್ಗೆ ಏನು ಮಾತಾಡ್ಬೇಡ್ದು ಅಂದ್ಬಿಟ್ಟು ಸುಮ್ಮನೆ ಆಗೀನಿ. ಫೋನ್ ಮಾಡಿ ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ ಕನಕ.
ಸುಮ್ಮನಿರ್ ಸಾವಿತ್ರಕ್ಕ, ನಿಂಗೆ ಗೊತ್ತಾಗಕ್ಕಿಲ್ಲ. ಏನು ಮಾಡಿ ಏನಾರು ಹೆಚ್ಚು ಕಮ್ಮಿ ಮಾತಾಡ್ಬಿಡ್ತು. ಅಯ್ಯೋ, ಹಿಂಗೆ ಅಂದಿದ್ಯಲ್ಲ ಅಮ್ಮ, ಗಂಡನ್ ತಿನ್ಕೊಂಡು ಕೂತದೆ. ಹಾಂ, ನಮ್ಮ ಅತ್ತೆಗೆ ಯಾಕೆ ಹಿಂಗಂದೆ ನೀನು? ನೀನು ಸರಿಯಾ ನೀನು ಮಾತಾಡಿರೋದು? ನೀನು ಈ ಬುದ್ಧಿ ಕಲ್ತಿದ್ದೆ ಸರಿಯಾ ಅಂದ್ಬಿಟ್ಟು ಏನಾರು ಅಂದೇ ಬಿಡ್ತು ಪದ್ಮನ್ ಗಂಡ ಕೋಪದಲ್ಲಿ. ಮೊದಲೇ ಇಲ್ಲಿಂದ ಬೇಜಾರಾಗಿ ಹೋಗಳೆ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಆಮೇಲೆ ಏನು ಮಾಡಿಯೇ? ಅದನ್ನ ಬೇರೆ ತಲೆ ಮೇಲೆ ಕೂತ್ಕೊಂಡು ಕೂತ್ಕೊಂಡಿಯೇ. ಹಿಂಗೆ ಅಪ್ಪನ ಮನೆಗೆ ಹೋಗಿದ್ಲಂತೆ ಕಣೋ, ರೋವದು ಏನೋ ಅಂದ್ಲಂತೆ, ಅದಕ್ಕೆ ಬಂದು ಗಂಡ ಬೋದಂತೆ, ಬೋದಿದ್ಕೆ ಹಿಂಗೆ ಹಿಂಗೆ ಮಾಡ್ಕೊಂಡ್ಲಂತೆ ಅಂತ ಅನ್ಸ್ಕೊಂಡಿಯೇ. ಸುಮ್ ಕೂತ್ಕೊ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಇದು ಯಾಕೆ ಬೇಕಕ್ಕ? ಯಾಕೆ ಬೇಕು ನಿನ್ಗೆ ಇವೆಲ್ಲವ? ಹೋಗಳ್ತಾನೀಗ ಕೋಪ ಮಾಡ್ಕೊಂಡು. ಬಂದ್ರೆ ಬರ್ಲಿ, ಬರ್ದಾರ ಇರ್ಲಿ. ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸುಮ್ಮನೆ ಇರೋದ ಕರಿ ನೀನು. ತಲೆಗೆಡ್ಸ್ಕೊಳಕ್ ಯಾಕೆ ಹೋದಿ ನೀನು? ಏಯ್, ನಿನ್ಗೆ ಗೊತ್ತಾಕಿಲ್ಲ ನಿನಗೆ, ಬಿಡು ನಿನಗೆ. ಸುಮ್ಕಿರ್ ಸಾವಿತ್ರಕ್ಕ ನೀನು. ಏಯ್, ಸುಮ್ಮನಿರ್ ನೀನು, ಸುಮ್ ಗೊತ್ತಾಕಿಲ್ಲ ನಿನಗೆ. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಬಿಡು, ನೀನು ಹೇಳೋದು ಸರಿನೇ ಕಣ. ಅವಳು ಗೊತ್ತಾಯ್ತದ ಒಂದಲ್ಲ ಒಂದು ದಿವಸ, ಆ ಗೊತ್ತಾಲಿ. ಹ್ಞೂ ಬಿಡಕ್ಕ, ನಾನು ಯಾಕೆ ಮಾತಾಡನೆ? ಯಾವ ಮಾತಾಡೋದು? ಅದಕ್ಕೆ ಮಾತು ಕಟ್ಕೊಂಡು ನಾಟಕ ಆಡ್ತಾವಳೆ, ಆಡ್ಲಿ, ಅವಳೆ ಕರ್ದು ಬಾಣಿಸ್ಲಿ ಬಿಡು. ಆಯ್ತು, ಸುಮ್ಕಿರು, ಸುಮ್ಮನಿರಕ ಆಯ್ತು. ಅಯ್ಯೋ, ಅದನ್ನೆಲ್ಲ ಮನ್ಸು ಕಚ್ಕೊಬೇಡ, ಹೋಗು. ಊಟ ಮಾಡಿದ್ಯಾ ಇಲ್ವೋ ನೀನು? ಹೋಗು, ಊಟ ಮಾಡೋಗು ಒಂಚೂರ. ಅಯ್ಯೋ, ಹೋಗವ ಬಿಸಾಕ್ಬಿಟ್ಟು ಊಟ ಮಾಡೋಕೆ ಒಂಚೂರು ಇಕ್ಕಿಸ್ಕೊಂಡು ರಶ್ಮಿನೂ ಲತ್ನೂ ಅವಳೆ. ಅಯ್ಯೋ, ನಾವೇನು ಒಳ್ಳೇದು ಮಾಡಕ್ಕೆ ಹೋದ್ರು ಬರೀ ಉಗಿಸ್ಕೊಳ್ಳೋದೇ ಅಲ್ಲಕ್ಕನ ಮನೆ ಬರಕ್ಕೆ. ನಮ್ಮ ಪರಿಸ್ಥಿತಿನೇ ಹಿಂಗಲ್ಲ, ಅದಕ್ಕೆ ತಾನೇ ತಮ್ಮಣ ಬೈಯೋದು. ನೀನು ಅವ್ರಿಗೆ ಇವ್ರಿಗೆ ಅಂತ ಹಿಂಗೆ ಆಸೆ ಮಾಡ್ತೀಯೇ, ಆಮೇಲೆ ನಾವು ಎಷ್ಟೇ ಒಳ್ಳೆತನ ಮಾಡಿದ್ರು ಅವ್ರಿಗೆ ಅರ್ಥ ಆಗಕ್ಕಿಲ್ಲ ಅಂದ್ಬಿಟ್ರು. ಅದಕ್ಕೆ ತಮ್ಮಣ್ಣ ನಂಗೆ ಬೈಯೋದು. ಏನು ಮಾಡಿಯೇ? ನಡಿ ನಡಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಅಯ್ಯೋ ತೊಡಗಾಲಿ. ನಡಿ ನಡಿ, ಆಯ್ತವೆಲ್ಲನೂ ಅಂಟಿಸ್ಕೊಬೇಡ. ನಡಿ, ಊಟ ಮಾಡಿ ನಡಿಯಕ್ಕ ಎದ್ದಿ. ಅಯ್ಯೋ, ಯಾವ ಊಟ ಬೇಡ, ಹೋಗವ. ನಡಿ ಸಾಯ್ತ್ರಕ್ಕ, ಎದ್ದಿ ನೀನು ನಡಿ. ಇಲ್ಲ ಕನಕ, ಇಲ್ಲ, ಭಾಳ ಮನ್ಸು ನೋವು ಮಾಡ್ಬಿಟ್ಲು. ಅಯ್ಯೋ, ನಡಿಯವೆಲ್ಲನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ನಡಿಯಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.